Shivamogga ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ನಿರ್ಮಿಸಲಾಗಿರುವ ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಹಾಗೂ ಸಾರ್ವಜನಿಕ ಬೈಸಿಕಲ್ ಯೋಜನೆಯನ್ನ ಈಗಾಗಲೇ ಉದ್ಘಾಟನೆ ಮಾಡಲಾಗಿದೆ. ಆದರೆ ಸಾರ್ವಜನಿಕರಿಗೆ ಮಾತ್ರ ಇಲ್ಲಿಲ್ಲ ಪ್ರವೇಶ. ಹೌದು, ಸಾರ್ವಜನಿಕರು ತುಂಗಾ ನದಿ ಉದ್ಯಾನವನದಲ್ಲಿ ಓಡಾಡಬೇಕು. ಸೈಕಲ್ ಓಡಿಸೋದಕ್ಕೂ ಅನುಕೂಲವಾಗುವಂತೆ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅನ್ನ 103 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಉದ್ಘಾಟನೆಯಾಗಿ ತಿಂಗಳು ಕಳೀತಾ ಬಂದ್ರೂ ಕೂಡ ಇದುವರೆಗೂ ಗೇಟ್ಗೆ ಬೀಗ ಜಡಿಯಲಾಗಿದೆ. ಹಾಗಾದ್ರೆ ಉದ್ಘಾಟನೆ ಆದ್ರೂ ಏನಕ್ಕೆ ಮಾಡ್ಬೇಕಿತ್ತು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ.
ಸರ್, ಓಪನ್ ಮಾಡ್ಬೇಕು ಇಂಥವೆಲ್ಲ, ಯಾಕಂದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಈಗ ಸೈಕಲ್ಸ್ ಇದ್ದರೆ ನಾವು ಏನು ಮಾಡ್ತೀವಿ, ಗಾಡಿ ಎಲ್ಲಿ ಬೇಕಲ್ಲಿ ತೆಗಿಯೋಕೆ ಹೋಗಲ್ಲ, ಸೈಕಲ್ಸಿಂದನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ನಮಗೆ ಎಕ್ಸಸೈಸ್ ಆದಂಗೂ ಆಗುತ್ತೆ. ಎಲ್ಲಿ ಬೇಕಲ್ಲಿ ತುಂಬ ಕಡೆ ಈಗ ಪಾಯಿಂಟ್ಸ್ ಮಾಡಿದಾರಲ್ಲ, ಆ ಪಾಯಿಂಟ್ಸಲ್ಲಿ ಎಲ್ಲಿ ಬೇಕಾದ್ರೂ ಬಿಟ್ಟು ಬೇಕಿದ್ರೆ ಆಗಲಿಲ್ಲ ಅಂದರೆ ಆಟೋದಲ್ಲಾರ ಹತ್ಕೊಂಡು ಹೋಗ್ಬೋದು. ಈ ರೀತಿ ಲಾಕ್ ಮಾಡ್ಕೊಂಡು ಹೋದರೆ ಸರ್ ನಿಜವಾಗ್ಲೂ ನಮಗಂತೂ ನೆಕ್ಸ್ಟ್ ಟೈಮಿಂದ ಯೂಸ್ ಮಾಡೋಂಗೆ ಅನ್ಸಲ್ಲ. ಈಗ ಎಲ್ಲೋ ಬಂದಿರ್ತೀವಿ, ಸಡನ್ನಾಗಿ ಈ ರೀತಿ ಲಾಕ್ಸ್ ನೋಡಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಈಗ ಮತ್ತೆ ಬೇರೆ ಕಡೆವರೆಗೂ ಈ ಪಾಯಿಂಟಿಂದ ಅಂತೂ ಆಟೋನೂ ಸಿಗೋ ಡೌಟ್ ಇದೆ ನನಗೆ. ಸೊ ನೋಡಿ, ಇದಕ್ಕೆ ಏನು ಬೇಕೋ ಆ ರೀತಿ ಅವ್ರ ಮ್ಯಾನೇಜ್ಮೆಂಟಿಗೋ ಅಥವಾ ಇಲ್ಲಿರೋ ಮ್ಯಾನೇಜ್ಮೆಂಟಿಗೋ ಅವರಿಗೆ ಕರೆಕ್ಟಾಗಿ ಇನ್ಫಾರ್ಮ್ ಮಾಡಿ, ಎಲ್ಲರ ಜೊತೆನೂ ಶೇರ್ ಮಾಡಿ ಸರ್. ಕರೆಕ್ಟಾಗಿ ಮಾಡಿದ್ರೆ ಕರೆಕ್ಟಾಗಿ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬಿಡಿ ಇಂಥ ಕೆಲಸ. ಈ ಏರಿಯಾದವನ್ನಲ್ಲ ನಾನು, ನಂದು ಫ್ರೀಡಮ್ ಪಾರ್ಕಲ್ಲಿ. ಫ್ರೀಡಮ್ ಪಾರ್ಕಲ್ಲಿ ನನಗೆ ಇಂಥ ಸಮಸ್ಯೆ ಯಾವತ್ತೂ ಬಂದಿಲ್ಲ. ಸೊ ಶೋರ್ ಒಳಗಡೆ ಅಂತ ಚೆನ್ನಾಗಿ ಮಾಡಿದರೆ ಅವ್ರು ಓಪನ್ ಮಾಡ್ಬೇಕು ಸರ್. ಈ ರೀತಿ ಲಾಕ್ ಮಾಡ್ಕೊಂಡೆಲ್ಲ ಇದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಪಬ್ಲಿಕ್ ಪ್ರಾಪರ್ಟಿ. ಈಗ ನಮಗೋಸ್ಕರನೇ ಮಾಡಿರೋದು. ಈಗ ನಾನು ಈಗ ಸಪೋಸ್ ಇದು ಓಪನ್ ಆಗಿದ್ದರೆ ಒಳಗಡೆನೆ ಇಲ್ಲೇ ಒಂದು ರೌಂಡ್ ಸೈಕಲ್ ಹೊಡ್ಕೊಂಡು ಹೋಗ್ತಿದ್ದೆ, ಇಲ್ಲ ಅಂತಲ್ಲ. ನನಗೂ ನೋಡ್ದಂಗೆ ಆಗೋದು, ಎಕ್ಸಸೈಸ್ ಮಾಡ್ದಂಗೆ ಆಗ್ತಿತ್ತು. ಬಟ್ ಇವೆಲ್ಲ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ, ನೀವು ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ದ ರಿವರ್ ಫ್ರಂಟ್ ಯೋಜನೆ ಜನರಿಗೆ ಅಂತ ಹೇಳಿ ಮಾಡಿ ಒಂದು ತಿಂಗಳ ಹಿಂದೆ ಉದ್ಘಾಟನೆಯನ್ನ ಮಾಡಿದ್ದಾರೆ. ಉದ್ಘಾಟನೆಯಾಗಿ ಒಂದು ತಿಂಗಳು ಕಳೀತಾ ಬಂದ್ರೂ ಕೂಡ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶ ನೀಡ್ತಾ ಇಲ್ಲ. ಈ ಬಗ್ಗೆ ಏನ್ ಹೇಳ್ತೀರಾ?
ನಂದಿನಿ, ಇದು ನಿಜವಾಗ್ಲೂ ಆಶ್ಚರ್ಯದ ವಿಷಯ. ಅಷ್ಟೆಲ್ಲಾ ಖರ್ಚು ಮಾಡಿ 100 ಕೋಟಿಗಿಂತ ಹೆಚ್ಚು ಹಣವನ್ನ ಖರ್ಚು ಮಾಡಿ shivamogga ನ ಸ್ಮಾರ್ಟ್ ಮಾಡಬೇಕು ಅಂತ ಹೇಳಿ ಈಗ ರಿವರ್ ಫ್ರಂಟ್ ಅನ್ನ ಅಭಿವೃದ್ಧಿ ಮಾಡಲಾಗಿದೆ. ಇದಕ್ಕೆ ಗುಜರಾತ್ನ ಅಹಮದಾಬಾದ್ ನಲ್ಲಿರುವ ಸಬರಮತಿ ನದಿಗೆ ಏನು ರಿವರ್ ಫ್ರಂಟ್ ಮಾಡಿದ್ದಾರೆ, ಗಾಂಧೀಜಿಯವರ ಆಶ್ರಮ ಏನಿದೆ ಆ ಆಶ್ರಮವೂ ಸೇರಿದಂತೆ ಆ ಸಬರಮತಿ ನದಿಗೆ ಒಂದು ಅದ್ಭುತವಾದ ರಿವರ್ ಫ್ರಂಟ್ ಮಾಡಿದ್ದಾರೆ. ಅದರ ಮಾದರಿಯಲ್ಲಿಯೇ shivamogga ದಲ್ಲಿಯೂ ಸಹ ಮಾಡಿದ್ದಾರೆ. ಇಲ್ಲೂ ಸಹ ಚೆನ್ನಾಗಾಗಿದೆ, ತುಂಬಾ ಆಕರ್ಷಣೀಯವಾಗಿದೆ. ಆದ್ರೆ ಒಂದು ತಿಂಗಳಾಯ್ತು, ಯಾಕೆ ಜನರನ್ನ ಬಿಡ್ತಾ ಇಲ್ಲ ಅಂತ ಅರ್ಥ ಆಗ್ತಿಲ್ಲ. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಥವಾ ಮಹಾನಗರ ಪಾಲಿಕೆ ಅದನ್ನ ಬಿಡ್ಬೇಕಾಗಿತ್ತು ಇಷ್ಟೊತ್ತಿಗೆ. ಜನರಿಗೆ ನೋಡ್ತಾ ಇದ್ರು, ಅಲ್ಲಿ ಹೋಗ್ತಾ ಇದ್ರು. ಆದ್ರೆ ಯಾಕೆ ಬಹುಶಃ ಅವ್ರಿಗೇನಾದ್ರು ಎಲ್ಲಾ ಕಡೆ ಈ ಸುಮಾರು ಒಂದ್ 4-5 ಕಡೆ ಅಲ್ಲಿ ಎಂಟ್ರಿ ಪಾಯಿಂಟ್ ಇದೆ ಈ ರಿವರ್ ಫ್ರಂಟ್ ಗೆ ಹೋಗ್ಲಿಕ್ಕೆ. ಈ ಹಳೆ ಸೇತುವೆಯಿಂದ ಹೊಸ ಸೇತುವೆವರೆಗೂ ಈ ಒಂದು ರಿವರ್ ಫ್ರಂಟ್ ಮಾಡಿದ್ರೆ ಈ ಕಡೆ ಬೆಕ್ಕಿನ ಕಲ್ಮಠದಿಂದ ಹಿಡಿದು ಆ ಕಡೆ ಬೈಪಾಸ್ ರಸ್ತೆವರೆಗೂ ಸಹ ಒಂದು ಅದ್ಭುತವಾದ ಒಂದು ಕ್ರಿಯೇಷನ್ ಆಗಿದೆ. ಹಲವು ಕಡೆ ಪಾಯಿಂಟ್ ಗಳನ್ನ ಮಾಡಿದ್ದಾರೆ. ಇಲ್ಲಿ ವಾಕಿಂಗ್ ಪಾತ್ ಇದೆ, ಸೈಕಲ್ ಪಾತ್ ಇದೆ, ಸಭಾಂಗಣ ಇದೆ, ಪಗೋಡ ಇದೆ, ಕುತ್ಕೊಂಡು ನೋಡ್ಲಿಕ್ಕೆ ನದಿಯನ್ನು ವೀಕ್ಷಣೆ ಮಾಡ್ಲಿಕ್ಕೆ ಸ್ಥಳ ಇದೆ, ಹಾಸುಗಲ್ಲುಗಳಿದಾವೆ, ಮೆಟ್ಲುಗಳಿದಾವೆ, ಆಸನಗಳಿದಾವೆ, ಪಾರ್ಕ್ಗಳಿದೆ, ಎಲ್ಲಾ ರೀತಿಯಾದಂತ ವ್ಯವಸ್ಥೆನ ಮಾಡಿದ್ದಾರೆ. ಮತ್ತೆ ಸಂಜೆ ವೇಳೆಗೆ ಒಂದು ಒಳ್ಳೆಯ ಬೆಳಕಿನ ವ್ಯವಸ್ಥೆನೂ ಸಹ ಇಲ್ಲಿ ಮಾಡಿದ್ದಾರೆ. ಆದ್ರೂ ಸಹ ಇಲ್ಲಿ ಪ್ರವೇಶಿಗರಿಗೆ, ವೀಕ್ಷಕರಿಗೆ, ನಾಗರಿಕರಿಗೆ ಇಲ್ಲಿ ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ. ಅಲ್ಲಿ ಅವಕಾಶ ಮಾಡ್ಕೊಟ್ರೆ ಏನಾಗುತ್ತೆ, ಅದು ಸದುಪಯೋಗ ಆಗುತ್ತೆ. ವಾಕಿಂಗ್ ಪಾತ್ ಎಲ್ಲೆಲ್ಲೋ ವಾಕಿಂಗ್ ಹೋಗಿದ್ರು ನದಿಯ ದಡದಲ್ಲೇ ವಾಕಿಂಗ್ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. shivamogga ದ ಬಗ್ಗೆ ಮಾತಾಡ್ತಾರೆ, shivamogga ದಲ್ಲಿ ಇಂಥ ಎಲ್ಲ ಇಷ್ಟೆಲ್ಲ ಕೆಲಸ ಆಗಿದೆ ಅಂತ ಹೇಳ್ತಾರೆ, ಎಲ್ಲದನ್ನು ಹೇಳ್ತಾರೆ. ಈ ಮಧು ಬಂಗಾರಪ್ಪ ಅವರೇ ಉದ್ಘಾಟನೆ ಮಾಡಿದ್ದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣವಾದಂತ ಒಂದು ಕೆಲಸ ಇದು, ಒಂದು ಕಾಮಗಾರಿ. ಆದ್ರೆ ಪ್ರವೇಶವನ್ನು ಕೊಡ್ತಾ ಇಲ್ಲ. ಸ್ಮಾರ್ಟ್ ಸಿಟಿ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ಬೋದು, ಆದ್ರೆ ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರದ ಪಾಲು ಸಹ ಇದೆ, ಮಹಾನಗರ ಪಾಲಿಕೆಯ ಪಾಲು ಇದೆ. ಕೇಂದ್ರ ಸರ್ಕಾರದ ಪಾಲು 50% ಆದ್ರೆ ರಾಜ್ಯ ಸರ್ಕಾರ ಮತ್ತು ಮಹಾನಗರ ಪಾಲಿಕೆಯ ಪಾಲು ಎರಡು ಸೇರಿ 50% ಆಗುತ್ತೆ. ಅಂದ್ರೆ ಒಂದು 10% ಮಹಾನಗರ ಪಾಲಿಕೆಯ ಪಾಲು ಇರುತ್ತೆ, ಇನ್ನ 40% ರಾಜ್ಯ ಸರ್ಕಾರದ ಪಾಲಿರುತ್ತೆ, 50% ಕೇಂದ್ರ ಸರ್ಕಾರದ ಪಾಲಿರುತ್ತೆ. ಇಷ್ಟೆಲ್ಲಾ ಶ್ರಮದಿಂದ ಎಲ್ಲರ ಪಾಲ್ಗೊಳ್ಳುವಿಕೆಯಿಂದ ಇಂಥದ್ದೊಂದು ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. ಈಗಲಾದ್ರೂ ಸ್ಮಾರ್ಟ್ ಸಿಟಿ ಮತ್ತು ಮಹಾನಗರ ಪಾಲಿಕೆ ಈ ಬಗ್ಗೆ ಗಮನ ಹರಿಸಬೇಕು. ನಾಗರಿಕರು ಸಹ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಅಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಸಿಕ್ತು ಅಂತಂದ್ರೆ ಅಥವಾ ಅದು ನೋಡ್ಲಿಕ್ಕೆ ಅವಕಾಶ ಸಿಕ್ತು ಅಂತಂದ್ರೆ shivamogga ನಿಜವಾಗ್ಲೂ ಇನ್ನಷ್ಟು ಸ್ಮಾರ್ಟ್ ಆಗುತ್ತೆ, ಇನ್ನಷ್ಟು ಸ್ಮಾರ್ಟ್ ಸಿಟಿ ಅಂತ ಹೇಳಿ ಹೆಸರು ಪಡೆಯುತ್ತೆ. ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡ್ತಿದ್ದಾರೆ. ನಂದಿನಿ.
ಹಾಗೇನೆ ಜನರು ಬಂದು ಬಂದು ಬೀಗವನ್ನ ನೋಡಿ ವಾಪಸ್ ಹೋಗ್ತಾ ಇದ್ದಾರೆ. ಗೇಟ್ ಯಾವಾಗ ತೆರೀತಾರೆ, ಜನರ ಅನುಕೂಲಕ್ಕೆ ಯಾವಾಗ ಲಭ್ಯ ಆಗತ್ತೆ ಅನ್ನೋ ಮಾಹಿತಿ ಕೂಡ ಇಲ್ಲಿ ಇಲ್ಲ. ಹಾಗಾದ್ರೆ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ದಾದ್ರೂ ಯಾಕೆ?
ಈ ಉದ್ಘಾಟನೆ ಮಾಡ್ಲಿಕ್ಕೆ ಬೇರೆ ಬೇರೆ ಸುಮಾರು ಕಾರಣಗಳಿರುತ್ತೆ. ಈಗ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲೇನೆ ರಾಜ್ಯ ಸರ್ಕಾರದ ಪಾಲು ಮತ್ತೆ ಕೇಂದ್ರ ಸರ್ಕಾರದ ಪಾಲು ಇರೋದ್ರಿಂದ, ಮತ್ತೆ ಕೇಂದ್ರದಲ್ಲಿ ಮತ್ತೆ ರಾಜ್ಯದಲ್ಲಿ ಬೇರೆ ಬೇರೆ ಪಕ್ಷ ಆಡಳಿತ ಮಾಡ್ತಾ ಇರೋದ್ರಿಂದ, ಅಧಿಕಾರ ಮಾಡ್ತಾ ಇರೋದ್ರಿಂದ ನಾನು ಉದ್ಘಾಟನೆ ಮಾಡ್ಬೇಕು ಅನ್ನುವಂತ ಒಂದು ಮೇಲಾಟ ಇತ್ತೀಚಿನ ದಿನದಲ್ಲಿ ಕಾಣಿಸ್ತಾ ಇದೆ. ಅದು ನೇರವಾಗಿ ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹಾಗೂ ಸಂಸದ BY Raghavendra ಇವರಿಬ್ಬರ ನಡುವೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತರಾತುರಿನಲ್ಲಿ ಉದ್ಘಾಟನೆ ಮಾಡ್ತಕ್ಕಂತ ಒಂದು ಉಮೇದು ಕಾಣ್ತಾ ಇದೆ. ಇದರಿಂದ ಉದ್ಘಾಟನೆ ಆಗ್ಲಿ, ಕಾಮಗಾರಿಗಳು ಬೇಗ ಮುಗಿದು ಯಾರಿಂದನಾದ್ರೂ ಉದ್ಘಾಟನೆ ಆಗ್ಲಿ, ಜನರಿಗೆ ಅದು ಲಭ್ಯ ಆಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ಯಾರಾದ್ರೂ ಉದ್ಘಾಟನೆ ಮಾಡ್ಲಿ, ಸಂಸದರಾದ್ರೂ ಮಾಡ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೂ ಮಾಡ್ಲಿ, ಯಾರಾದ್ರೂ ಮಾಡ್ಲಿ, ಅದನ್ನೇನ್ ಯಾರು ಪ್ರಶ್ನೆ ಮಾಡೋದಿಲ್ಲ. ಜನರಿಗೆ ಬೇಕಾಗಿರೋದೇನು ಸವಲತ್ತು, ಅನುಕೂಲ. ಆದ್ರೆ ಈ ಜಂಟಿ ಯೋಜನೆಗಳಿದಾವಲ್ಲ, ಸ್ಮಾರ್ಟ್ ಸಿಟಿ ಅಂತ ಯೋಜನೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಾಲು ಇರ್ತಕ್ಕಂಥ ಯೋಜನೆಗಳಿದಾವಲ್ಲ, ಈ ಯೋಜನೆಗಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ, ದೊಡ್ಡದಾಗೇನಲ್ಲ, ಆದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ವಾಗ್ವಾದ, ತಾತ್ವಿಕವಾದಂತ ಒಂದು ಸಂಘರ್ಷಕ್ಕೆ ಕಾರಣ ಆಗಿರೋದಂತೂ ನಿಜ shivamogga ದಲ್ಲಿ. ಈ ಹಿನ್ನೆಲೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಉದ್ಘಾಟನೆ ಆಯ್ತು. ಮಧು ಬಂಗಾರಪ್ಪ ಅವರು ಬಂದು ಉದ್ಘಾಟನೆಯನ್ನ ಮಾಡಿದ್ರು. ಯಾರಾದ್ರೂ ಮಾಡ್ಲಿ, ಕಂಪ್ಲೀಟ್ ಆಗಿದೆ ಅಂದ್ಮೇಲೆ ತಾನೇ ಉದ್ಘಾಟನೆ ಆಗೋದು. ಕಂಪ್ಲೀಟ್ ಆಗದೆ ಯಾವ ಕಾಮಗಾರಿಯನ್ನ ಏನನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಯೋಜನೆ ಕಂಪ್ಲೀಟ್ ಆಗಿದೆ, ಉದ್ಘಾಟನೆಯೂ ಆಗಿದೆ ಅಂತ ಅಂದ್ಮೇಲೆ ಇನ್ನ ಯಾಕೆ ಜನರಿಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಒಳಗೆ ಎಂಟ್ರಿ ಆಗ್ಲಿಕ್ಕೆ? ಅಥವಾ ಇನ್ನು ಏನು ಅಲ್ಲಿ ಸೌಕರ್ಯ ಬೇಕಾಗುತ್ತೆ, ಏನ್ ಮಾಡ್ಬೇಕಾಗತ್ತೆ, ಅದನ್ನು ಮಾಡುವುದಿಲ್ಲ ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ. ಈಗ ಬಹಳ ಮುಖ್ಯವಾಗಿ ಅಲ್ಲಿ ಸೆಕ್ಯೂರಿಟಿ ಪರ್ಸನಲ್ಸ್ ಬೇಕಾಗ್ತಾರೆ, ಪ್ರತಿಯೊಂದು ಗೇಟ್ಗಳಲ್ಲೂ ಸಹ ಸೆಕ್ಯೂರಿಟಿ ಪರ್ಸನಲ್ಸ್ ಬೇಕಾಗ್ತಾರೆ. ಮತ್ತೆ ರಿವರ್ ಫ್ರಂಟ್ ಆಗಿರೋದ್ರಿಂದ ತುಂಬಾ ಎಚ್ಚರಿಕೆಯನ್ನು ವಹಿಸ್ಬೇಕಾಗತ್ತೆ. ಪಕ್ಕದಲ್ಲೇ ನದಿ ಹರಿತಾ ಇರುತ್ತೆ, ಎಲ್ಲರೂ ಜವಾಬ್ದಾರಿಯುತ ವ್ಯಕ್ತಿಗಳೇ ಬಂದ್ರೆ ಆ ಜಾಗವನ್ನ ಬಳಸ್ಕೊಂಡ್ರೆ ಅಲ್ಲಿ ಕುತ್ಕೊಂಡು shivamogga ಸ್ಮಾರ್ಟ್ ಸಿಟಿ shivamogga ವನ್ನ ನೋಡಿ ಆನಂದಿಸಿದ್ರೆ ಏನು ಪರವಾಗಿಲ್ಲ. ಆದ್ರೆ ನದಿಯ ಪಕ್ಕದಲ್ಲೇ ಇರೋದ್ರಿಂದ ಮತ್ತೆ ಇಡೀ ಆ ನದಿಯ ದಂಡೆ ಏನಿದೆ, ಹಳೆ ಸೇತುವೆ ಅಂತ ಹೊಸ ಸೇತುವೆವರೆಗೂ ಎಲ್ಲಾ ಕಡೆಗೂ ಸಹ ಜನರಿಗೆ ಹೋಗ್ಲಿಕ್ಕೆ ಅಕ್ಸೆಸ್ ಇರೋದ್ರಿಂದ, ಇದು ರಿವರ್ ಫ್ರಂಟ್ ಯೋಜನೆ ಇರೋದೇ ಹಾಗೆ, ಎಲ್ಲಾ ಕಡೆನೂ ಜನ ನದಿಯ ಪಕ್ಕದಲ್ಲೇ ನಿಂತ್ಕೋಬಹುದು. ಮೊದ್ಲಾಗಿದ್ರೆ ಈ ಭಾಗದಲ್ಲಿ ಒಂದು 3ರಿಂದ 4 ಕಡೆ ಮಾತ್ರ ಜನ ಹೋಗ್ಲಿಕ್ಕೆ ಅವಕಾಶ ಇತ್ತು. ಅಂದ್ರೆ ಮೆಟ್ಲುಗಳಿದ್ದು ಅಲ್ಲಿ ಹೋಗ್ತಾ ಇದ್ರು, ಕಟ್ಟೆಗಳಿದ್ದು ಹೋಗ್ತಾ ಇತ್ತು. ಈಗ ರಿವರ್ ಫ್ರಂಟ್ ಮಾಡಿದ ನಂತರ ಅಲ್ಲಿಂದ ಅಲ್ಲಿವರೆಗೂ ಸರಿಸುಮಾರು ಒಂದು 2 ಕಿಲೋಮೀಟರ್, 2.5 ಕಿಲೋಮೀಟರ್ ಅಷ್ಟು ಜಾಗ ನದಿಗೆ ನೇರ ಆಕ್ಸೆಸ್ ಇರುತ್ತೆ. ಹಾಗಾಗಿ ಬಹಳ ಮುಖ್ಯವಾಗಿ ಅಲ್ಲಿ ಭದ್ರತಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಬೇಕು, ಸೆಕ್ಯೂರಿಟಿ ಪರ್ಸನಲ್ಸ್ ಅನ್ನ. ಅದು ಬಹಳ ಮುಖ್ಯವಾದ ಕೆಲಸ. ನೂರಾರು ಜನ ಬರ್ತಾರೆ, ಪ್ರಸಿದ್ಧಿ ಆಯ್ತಂದ್ರೆ ಸಾವಿರಾರು ಜನ ಬರ್ತಾರೆ. ಹಾಗಾಗಿ ಒಂದು ಜವಾಬ್ದಾರಿಯುತ ವ್ಯಕ್ತಿ ಆದ್ರೆ ಅವ್ರು ತಿಳ್ಕೊತಾರೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ನದಿ ಹತ್ರ ಹೋಗ್ಬೇಕಾ, ನೀರ್ ಹತ್ರ ಹೋಗ್ಬೇಕಾ, ಮೆಟ್ಲ ಹತ್ರ ಹೋಗ್ಬೇಕಾ ಅಂತ ತಿಳ್ಕೊತಾರೆ. ಅಥವಾ ಎಂತದೇ ಒಂದು ಸನ್ನಿವೇಶವನ್ನ ಎದುರಿಸ್ಲಿಕ್ಕೆ ರೆಡಿ ಆಗಿರ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಇನ್ನ ಸ್ಮಾರ್ಟ್ ಸಿಟಿ ಯೋಜನೆ ಆಗಿರೋದ್ರಿಂದ ಮತ್ತೆ ಫಂಡ್ ಜನರೇಷನ್ಗೆ ಏನಾದ್ರೂ ಯೋಚನೆ ಮಾಡ್ತಿದ್ಯಾ ಪಾಲಿಕೆ? ಈ ಗಾಂಧಿ ಪಾರ್ಕಿಗೆ ಹೇಗೆ ಎಂಟ್ರಿ ಫೀ ಅಂತ ಹೇಳಿ ಮಾಡ್ತಾ ಇದೆಯೋ ಆ ತರ ಏನಾದ್ರೂ ರಿವರ್ ಫ್ರಂಟ್ ಗೆ ಯೋಚನೆ ಮಾಡ್ತಾ ಇದೆಯಾ? ಅದ್ರಲ್ಲೂ ಒಂದು ಸ್ಪಷ್ಟತೆಯನ್ನ ತೆಗೆದುಕೊಳ್ಳಿ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳಿ. ಹಾಗಾಗಿ ಇವನ್ನೆಲ್ಲವನ್ನೂ ಮಾಡಿ ಅಲ್ಲಿಗೆ ಜನರಿಗೆ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಈ ಮೇಲಾಟಗಳನ್ನ ಬಿಡಿ, ಆಗಿರುವ ಕೆಲಸಗಳನ್ನ ಜನರು ಬಳಕೆ ಮಾಡ್ಲಿಕ್ಕೆ ಅನುಕೂಲವನ್ನ ಮಾಡ್ಕೊಡಿ ಅಂತೇಳಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಇಬ್ಬರಿಗೂ ಸಹ shivamogga ದ ನಾಗರಿಕರು ಕೇಳ್ತಾ ಇದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.